ಶ್ರೀ ವರಾಹಿ ಅಮ್ಮನವರ ದೇವಸ್ಥಾನ, ದೊಡ್ಡಹೊನ್ನೆ, ಕುಂತೂರು ಗ್ರಾಮ, ಶೃಂಗೇರಿ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಸಂಪರ್ಕಿಸಿ 9110894638.
ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತಿ.
ಇಲ್ಲೇ ಸಮೀಪದ ಮುಂಡಗೋಡಲ್ಲಿ ವಾಸವಾಗಿದ್ದೀನಿ. ಈ ವಾರಾಹಿ ಅಮ್ಮನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಅದು ಇತಿಹಾಸವೇ ಉಂಟು ಅಂತ ಹೇಳೋ ಹಾಗೆ. ಸುಮಾರು ವರ್ಷಗಳಿಂದ ಇಲ್ಲಿ ಈ ದೊಡ್ಡಾನೆಯ ನಿಮ್ಮ ತಂದೆಯವರು ಹಾಂ, ಮೇಘಶ್ಯಾಮ್ ಭಟ್ರು ಅವರ ತಂದೆ ಗಣೇಶ್ ಭಟ್ರು ಅವರ ಕಾಲದಲ್ಲೇ ಆಗಿದೆ.
ಮೇಘಶ್ಯಾಮ್ ಭಟ್ರು. ತಂದೆ ಗಣೇಶ್ ಭಟ್ರು.
ಅವರ ಕಾಲದಲ್ಲೇ ಇದು ಪ್ರತಿಷ್ಠಾಪನೆಗೊಂಡು ಈಗ ಸಾಧಾರಣ ಈ ದೇಶ ಅಲ್ಲದೆ ಹೊರದೇಶಗಳಿಂದಲೂ ಭಕ್ತಾದಿಗಳು ಬರ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಒಂದು ಕಾರ್ಮಿಕವಾದಂತಹ ಒಂದು ದೇವಸ್ಥಾನ ಇದು. ನನಗೂ ಸಹ ಇಲ್ಲಿ ಬಗ್ಗೆ ಅಷ್ಟಾಗಿ ನಾನು ಇಲ್ಲೇ ಸುತ್ತಾಡ್ತಿದ್ರು ಸಹ ಇಲ್ಲಿ ವಾರಾಹಿ ದೇವಸ್ಥಾನ ಅಂತ ಬೋರ್ಡ್ ನೋಡಿದ್ದೆ ಬಿಟ್ಟರೆ ನಾನು ಇಲ್ಲಿ ಬಂದಿರಲಿಲ್ಲ. ಒಂದ್ಸರಿ ಯಾರ್ದೋ ಒಂದು ಪಾರಾಯಣಕ್ಕೆ ಕೇಳಿದ್ರು, ಅವಾಗ ಬಂದೆ. ಬಂದಾಗ ಇಲ್ಲಿರೋ ಒಂದು ಮಹಿಮೆ ನಮಗೆ ಗೊತ್ತಾಯಿತು, ಇಲ್ಲಿರೆಲ್ಲ ಕೇಳ್ಕೊಂಡು. ಆನಂತರದಲ್ಲಿ ನಾನು ಸಹ ಇಲ್ಲಿ ಭಕ್ತ ಈಗ ಆಯಿತಾ. ನನಗೆ ಸುಮಾರು ಒಂದಷ್ಟು ಬೇಡ್ಕೊಂಡಿದ್ದನ್ನೆಲ್ಲ ಆಕೆ ನಡೆಸ್ಕೊಟ್ಟಿದ್ದಾಳೆ.
ಆಯಿತಾ. ಆಮೇಲೆ ಎಲ್ಲ ಭಕ್ತಾದಿಗಳು ಸಹ ಇಲ್ಲಿ ಬಂದು ನಡ್ಕೊಂಡವರಿಗೆ ಎಲ್ಲರಿಗೂ ಸಹ ತುಂಬಾ ಅನುಕೂಲ ಆಗಿದೆ. ವಿವಾಹಾಪೇಕ್ಷೆಗಳಿಗೆ ವಿವಾಹ ಆಗಿದೆ, ಸಂತಾನಾಪೇಕ್ಷೆಗಳಿಗೆ ಸಂತಾನ ಆಗಿದೆ. ಅವರವರ ಏನೇನೋ ಕಷ್ಟಗಳು ಇದೆಯೋ ಅದನ್ನೆಲ್ಲ ಆಕೆ ಪರಿಹಾರ ಮಾಡ್ಕೊಳ್ತಾ ಬರ್ತಾ ಇದ್ದಾಳೆ. ಈಗಿನ ದಿವಸಗಳಲ್ಲಿ ಈಗ ಇವರು ಒಂದು ಜ್ಯೋತಿಷ್ಯ ಮುಖಾಂತರವಾಗಿ ಈ ದೇವಸ್ಥಾನವನ್ನು ನವೀಕರಿಸುವುದು ಅಂತ ಹೇಳಿಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಹಾಲಾಡಿಯ ಜೋಯಿಸರನ್ನು ಕೇಳಿಕೊಂಡು ಈ ದೇವಸ್ಥಾನವನ್ನು ನವೀಕರಣ ಮಾಡೋದು ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕೆ ಇನ್ನು ಶಿಲಾಮಯವಾದಂತಹ ಒಂದು ದೇವಸ್ಥಾನ ಸದ್ಯದಲ್ಲೇ ನಿರ್ಮಾಣ ಆಗಲಿಕ್ಕಿದೆ. ಅದಕ್ಕೆ ನನ್ನಿಂದ ಒಂದು ಪ್ರಾರ್ಥನೆ ಅಂತ ಹೇಳಿದರೆ, ಇಲ್ಲಿ ಬರುವಂತಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ತನು ಮನ ಧನ, ಧನ ಮೇಯ್ನು, ತನು ಮನ ಹೇಗಿದ್ರೂ ಬೇಕು, ಧನ ಸಹಾಯವನ್ನು ಮಾಡಿ ಇಲ್ಲಿಯ ದೇವಸ್ಥಾನ ಪುನರ್ ನಿರ್ಮಾಣ ಆಗಲಿಕ್ಕೆ ಎಲ್ಲರೂ ಸಹ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಇರುವಂತಹ ಮಲೆನಾಡಲ್ಲಿ ಇರುವಂತಹ ಪರಿಸ್ಥಿತಿ ನಾವು ಹೊಸದಾಗಿ ಏನು ಹೇಳಬೇಕಾಗಿದ್ದಿಲ್ಲ. ಎಲ್ಲರಿಗೂ ಸಹ ಅಡಿಕೆ ರೋಗ ಬಂದು ಅಡಿಕೆ ಬೆಳೆ ಇಲ್ಲ, ಬೇರೆ ಉಪಬೆಳೆಗಳು ಅದು ಸಹ ಸರಿಯಾಗಿ ಮಳೆ ಎಲ್ಲ ಬಂದರೆ ಅದು ಸಹ ಸರಿಯಾಗಿ ಬರ್ತಾ ಇಲ್ಲ. ಹಾಗಾದ್ರಿಂದ ಇಲ್ಲಿ ಜೀವನ ಕಷ್ಟವಾಗಿರುವಂತಹ ಪರಿಸ್ಥಿತಿಯಲ್ಲೂ ಸಹ ಇವರು ಯಾರು ಭಕ್ತಾದಿಗಳು ಬರಲಿ ಬರದೇ ಇರಲಿ, ಈ ದೇವಸ್ಥಾನಕ್ಕೆ ಏನು ಬೇಕು, ಪೂಜೆ ಕೈಂಕರ್ಯಗಳು ಏನು ಬೇಕು ಅದನ್ನೆಲ್ಲ ಸಿದ್ಧಪಡಿಸಿಕೊಂಡು ಇವರೇ ದಿನಂಪ್ರತಿ ಇವರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು ಕುಟುಂಬದವರು. ಹಾಗಾದ್ರಿಂದ ಎಲ್ಲರಿಗೂ ಸಹ ಆಕೆ ಒಳ್ಳೆಯದನ್ನು ಮಾಡಿದಾಳೆ. ಅವಳಿಗೆ ಇನ್ನು ಪುನಃ ನಿರ್ಮಾಣವಾಗುವಂತಹ ದೇವಸ್ಥಾನಕ್ಕೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿ ಅವಳಿಗೂ ಒಂದು ಹೊಸದಾಗಿ ಒಂದು ದೇವಸ್ಥಾನ ನಿರ್ಮಾಣ ಆಗಲಿ. ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಆ ವಾರಾಹಿಯ ಹಾಗೂ ಇಲ್ಲಿರುವಂತಹ ಎಲ್ಲ ಪರಿವಾರ ದೇವತೆಗಳು ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಕೊಂಡು.
ವರ್ಷಕ್ಕೆ ಹೆಚ್ಚಿನ ಇತಿಹಾಸವಿರುವಂಥ ಪುಣ್ಯಕ್ಷೇತ್ರ. ಇಲ್ಲಿ 150 ವರ್ಷದ ಹಿಂದೆ ಧರ್ಮಸ್ಥಳದ ಆಗಿನ ಧರ್ಮಾಧಿಕಾರಿಗಳಾದ ಮಂಜೆ ಹೆಗಡೆಯವರು ಇಲ್ಲಿಯ ಜನರೆಲ್ಲ ಹೋಗಿ ಅಲ್ಲಿ ಸಮಸ್ಯೆಯನ್ನು ಹೇಳಿದಾಗ, ಈ ಸಮಸ್ಯೆ ತುಂಬಾ ಸಮಸ್ಯೆಗಳಿತ್ತು ಆ ಕಾಲದಲ್ಲಿ. ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಹಾಗೂ ರಕ್ಷಣೆಗಾಗಿ ಅಲ್ಲಿ ದೈವ ಪ್ರೇರಣೆಯಂತೆ ಅಮ್ಮನವರನ್ನ ಇಲ್ಲಿ ಕಳಿಸಿಕೊಟ್ಟಿದ್ದಾರೆ. ಆ ಅಮ್ಮನವರು ಇಲ್ಲಿ ಬಂದು ಇವತ್ತು ಎಲ್ಲ ಭಕ್ತಾದಿಗಳ ಏನು ಸಮಸ್ಯೆ ಇದೆ ಅದಕ್ಕೆ ಪರಿಹಾರ ಸೂಚಿಸ್ತಾ ಹಾಗೂ ಇಷ್ಟಾರ್ಥಗಳನ್ನು ಈಡೇರಿಸ್ತಿದ್ದಾರೆ. ಹಿಂದೆ ಹರಿಹರಪುರದ ಮಠಾಧೀಶರಾದ ಸ್ವಯಂ ಪ್ರಕಾಶ ರಮಾನಂದ ಸರಸ್ವತಿಯವರು 48 ದಿವಸ ಕಾಲ ಒಂದು ಯಂತ್ರವನ್ನು ವಿಶೇಷವಾದ ಪೂಜೆ ಮಾಡಿ ಆ ಯಂತ್ರವನ್ನು ಅಮ್ಮನವರಿಗೆ ಚೈತನ್ಯ ತುಂಬಿದ್ದಾರೆ. ಅದೇ ರೀತಿ ಅಮ್ಮನವರು ಈ ಏನು ಈ ದೇವಸ್ಥಾನ ಇದೆ, ಇದು ಈಗ ಸುಮಾರು 35-40 ವರ್ಷದ ಹಿಂದೆ ಕಟ್ಟಿರುವಂತದ್ದು. ಅವತ್ತಿನಿಂದ ಇಲ್ಲಿವರೆಗೂ ಸಹಿತ ಇಲ್ಲಿ ಬಂದು ಭಕ್ತಾದಿಗಳಿಗೆ ಅವರ ಸಮಸ್ಯೆಗಳನ್ನ ವಿಶೇಷ ರೀತಿಯಾಗಿ, ಯಾಕೆಂದ್ರೆ ನಮ್ಮ ಸಮಸ್ಯೆಗಳು ಈ ರೀತಿನೂ ಪರಿಹಾರ ಆಗಬಹುದೇ ಅಂತ ಹೇಳಿ ನಮ್ಗೆ ಗೊತ್ತಿರೋದಿಲ್ಲ. ಆ ರೀತಿ ವಿಶೇಷವಾಗಿ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಇಷ್ಟಾರ್ಥಗಳನ್ನು ಈಡೇರಿಸಿ, ಯಾವುದೇ ಸಮಸ್ಯೆ ಆಗ್ಬೋದು, ಭೂ ವಿಚಾರಗಳು, ಭೂ ವಿವಾದಗಳಿರ್ಬೋದು, ಅಥವಾ ಕೌಟುಂಬಿಕ ಸಮಸ್ಯೆಗಳಿರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಸಹಿತ ಅವರ ಒಂದು ಹರಕೆ, ಪೂಜೆ, ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ. ಅದೇ ರೀತಿ ಇಲ್ಲಿಯ ಒಂದು ಕ್ಷೇತ್ರದಲ್ಲಿ ಈಗ ನಾವು ಈ ಏನು ದೇವಸ್ಥಾನ ಸ್ವಲ್ಪ ಹಳೇದಾಗಿದೆ ಅಂತ ಹೇಳಿ, ಶಿಥಿಲವಾಗ್ತಿದೆ ಅಂತ ಹೇಳಿ ಶೃಂಗೇರಿ ಗುರುಗಳಲ್ಲಿ ಅರಿಕೆ ಮಾಡಿಕೊಂಡಾಗ ಮಹಾಸನ್ನಿಧಾನಗಳು ಹಾಗೂ ಸನ್ನಿಧಾನಗಳು ಶೃಂಗೇರಿ ಜಗದ್ಗುರುಗಳು ಈ ದೇವಸ್ಥಾನವನ್ನು ಮರುನಿರ್ಮಾಣ ಮಾಡೋದಕ್ಕೆ ಒಂದು ಸೂಚಿಸಿದ್ದಾರೆ. ಅವರ ಮಾರ್ಗದರ್ಶನದಂತೆ ಇಲ್ಲಿ ಕೆಲಸ ಕಾರ್ಯಗಳು ನಡೀತಿದೆ. ಅವರ ಮಾರ್ಗದರ್ಶನದಂತೆ ಜ್ಯೋತಿಷ್ಯ ವಿದ್ವಾನ್ ಇವರು ವಾಸುದೇವ್ ಭಟ್ ಹಾಲಾಡಿ ಅಂತ ಹೇಳಿ ಅವರ ಒಂದು ಮಾರ್ಗದರ್ಶನ ಅವರು ಇಲ್ಲಿ ಸ್ಥಳಕ್ಕೆ ಬಂದು ಇಲ್ಲಿಯ ಆರವಾಡ ಪ್ರಶ್ನೆ ಮೂಲಕ ಇಲ್ಲಿಯ ಏನು ದೇವಸ್ಥಾನದಲ್ಲಿ ಏನು ಕೆಲಸ ಆಗಬೇಕು ಅಥವಾ ಇಲ್ಲಿಯ ಒಂದು ಏನು ವ್ಯವಸ್ಥೆ ಆಗಬೇಕು ಅಂತ ಹೇಳೋದನ್ನ ನೋಡಿ ವಿಚಾರ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಇಲ್ಲಿ ಇವತ್ತು ಹೊಸ ಕಟ್ಟಡ, ಹೊಸ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಅಮ್ಮನವರು ಸಹಿತ ಇಲ್ಲಿಯ ಬಂದ ಭಕ್ತಾದಿಗಳಿಗೆ ಏನು ಇಷ್ಟಾರ್ಥ ನೆರವೇರಿಸ್ತಾರೆ. ಅದೇ ರೀತಿ ಇಲ್ಲಿಯ ಪ್ರಧಾನ ಅರ್ಚಕರು ಸಹಿತ ಬಂದ ಭಕ್ತಾದಿಗಳಿಗೆ ವಿಶೇಷ ಉತ್ತಮವಾದ ಪೂಜೆಯನ್ನು ಮಾಡಿ ಅವರ ಒಂದು ಸಮಸ್ಯೆಗಳನ್ನು ಕೇಳಿ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿ ಅವರ ಸಮಸ್ಯೆ ಪರಿಹಾರ ಆಗುವಂತದ್ದು ಅಂತ ಲೋಕ ಕಲ್ಯಾಣದ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿ ಕ್ಷೇತ್ರ ನಂಬಿ ಬಂದ ಯಾವುದೇ ಭಕ್ತಾದಿಗಳು ಸಹಿತ ಅವರ ಇಷ್ಟಾರ್ಥಗಳು ಈಡೇರ್ತದೆ. ನಮ್ಮ ಸ್ವಂತ ಅನುಭವ ಕೂಡ ಹೌದು. ಈ ರೀತಿ ಇಲ್ಲಿಗೆ ಪುಣ್ಯಕ್ಷೇತ್ರಕ್ಕೆ ಎಲ್ಲ ಬಂದು ಅಮ್ಮನವರ ಕೃಪೆ ಪಾತ್ರರಾಗಿ ಎಲ್ಲ ಅವ್ರ ಸಮಸ್ಯೆಗಳು ಅಥವಾ ಇಷ್ಟಾರ್ಥಗಳನ್ನ ಈಡೇರಿಸಿಕೊಂಡು ಇಲ್ಲಿ ತನುಮನ ಧನ ಸಹಾಯ ನೀಡಬೇಕು ಅಂತ ಸಹಿತ ನಾವು.